ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ನಾವು ಎಲ್ಲ ಕಡೆಯಲ್ಲೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮಿಷನ್ ಲರ್ನಿಂಗ್ ಈ ಥರ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಬಳಸ್ತಾ ಇದ್ದೀವಿ. ಮುಂದಿನ ಯುಗ ಅಂದರೆ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸೇ ಆಗಿರ್ಬೋದು. ಅದರ ಜೊತೆಯಲ್ಲಿ ನಾವು ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಬಹಳಷ್ಟು ತೊಂದರೆಗಳನ್ನು ಸಹ ನಾವು ಎದುರಿಸಬೇಕಾದ ಒಂದು ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಅದರಲ್ಲೂ ಮುಖ್ಯವಾಗಿ ಮಾನಸಿಕ ಆರೋಗ್ಯ, ಮಾನಸಿಕ ಖಿನ್ನತೆ, ಆತಂಕ, ಭಯ ಇಂಥವು ಹೆಚ್ಚಾಗ್ತಾ ಬರ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂತಂದರೆ ನಮ್ಮ ಸಮಾಜದಲ್ಲಿ ಒಂದು ಆಗ್ತಿರುವ ಬದಲಾವಣೆ ಅಂತ ಅನ್ಬೋದು. ಅದರಲ್ಲೂ ಮುಖ್ಯವಾಗಿ ಲೋನ್ಲಿನೆಸ್ ಅಥವಾ ಒಂಟಿತನ. ಈ ಒಂಟಿತನದ ವೈಜ್ಞಾನಿಕತೆಯನ್ನು ನಾವು ನೋಡೋದಾದರೆ, ಮದರ್ ತೆರೇಸಾ ಅವರ ಪ್ರಕಾರ ಜಗತ್ತಿನಲ್ಲಿರುವ ಅತ್ಯಂತ ದೊಡ್ಡ ಬಡತನ ಅಂತಂದರೆ ಅದು ಒಂಟಿಯಾಗಿರುವುದು ಅಂತಲೇ ಹೇಳ್ತಾರೆ. ಹಾಗಾಗಿ ಒಂಟಿತನ ಅನ್ನುವುದು ಮನುಷ್ಯನ ಒಂದು ನ ಕಾಡುವ ನಿಜವಾದ ದೊಡ್ಡ ಸಮಸ್ಯೆ ಅಂತಲೇ ನಾವು ಹೇಳ್ಬೋದು. ಈ ಒಂಟಿತನ ಅನ್ನೋದು, ಒಬ್ಬ ಮನುಷ್ಯ ಒಂಟಿಯಾಗಿದ್ದರೆ ಅದು ಪ್ರತಿದಿನ ಹದಿನೈದು ಸಿಗರೇಟನ್ನು ಸೇದಿದ್ದಕ್ಕೆ ಒಂದು ಈಕ್ವಲೆಂಟ್ ಅಂತ ಹೇಳ್ತಾರೆ. ಅಂದರೆ ಒಂಟಿತನದಿಂದ ಮನುಷ್ಯನಿಗೆ ಮಾನಸಿಕ ಅನಾರೋಗ್ಯ ಉಂಟಾಗುತ್ತೆ, ಮತ್ತು ಅದರಿಂದ ದೈಹಿಕ ಮತ್ತು ಸಾಮಾಜಿಕ ಅನಾರೋಗ್ಯನೂ ಸಹ ಉಂಟಾಗುತ್ತೆ. ಅಂದರೆ ಪರಿಪೂರ್ಣ ಆರೋಗ್ಯಕ್ಕೆ ಮನುಷ್ಯ ಅವನು ಸಂಘಜೀವಿಯಾಗಿರೋದ್ರಿಂದ ಅವನು ಸಮಾಜದಲ್ಲಿರಬೇಕು, ಕುಟುಂಬದಲ್ಲಿರಬೇಕು, ಅವನ ಸಹೋದ್ಯೋಗಿಗಳು, ಸ್ನೇಹಿತರು, ಬಂಧುಗಳು, ಕುಟುಂಬಸ್ಥರ ಜೊತೆ ಇದ್ದಾಗ ಮಾತ್ರ ಅವನು ಸಂತೋಷವಾಗಿರ್ತಾನೆ, ಅವನಲ್ಲಿ ಯಾವುದೇ ರೀತಿ ಅವನಿಗೆ ಕಾಯಿಲೆಗಳು ಬರೋದಿಲ್ಲ ಅಂತ ವಿಜ್ಞಾನಿಗಳು ಬಹಳಷ್ಟು ಸಂಶೋಧನೆಗಳನ್ನು ಮಾಡಿ ತಿಳಿಸಿದ್ದಾರೆ. ಮುಖ್ಯವಾಗಿ ಒಂಟಿತನ ಇದ್ದವರಿಗೆ ಕಾಡುವ ಸಮಸ್ಯೆಗಳು ಅಂತಂದರೆ ರಕ್ತದೊತ್ತಡ, ಮಧುಮೇಹ, ಖಿನ್ನತೆ, ಆತಂಕ, ಭಯ, ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು, ಮತ್ತು ಅವರು ಸುಲಭವಾಗಿ ಬಹಳಷ್ಟು ತೊಂದರೆಗಳಿಗೆ ತುತ್ತಾಗ್ತಾರೆ. ಇದರ ಜೊತೆಯಲ್ಲಿ ಕಾಯಿಲೆಗಳು ಬರೋದು ಎಲ್ಲರಿಗೂ ಸರ್ವೇಸಾಮಾನ್ಯ. ಆದರೆ ಮನುಷ್ಯ ಒಂಟಿಯಾಗಿದ್ದಾಗ ಈ ಕಾಯಿಲೆಗಳ ಒಂದು ಗುಣಮುಖವಾಗುವುದು ಬಹಳ ಡಿಲೇ ಆಗ್ತಾ ಬರುತ್ತೆ, ನಿಧಾನಗತಿಯಲ್ಲಿ ಸಾಗುತ್ತೆ. ಮತ್ತು ಅದು ಅವರಿಗೆ ಜೀವನದಲ್ಲಿ ಒಂದು ಗುರಿ ಇರೋದಿಲ್ಲ ಒಂಟಿಯಾಗಿರೋದ್ರಿಂದ. ಹಾಗಾಗಿ ಈ ಕಾಯಿಲೆಯ ಗುಣಮುಖವಾಗುವ ಒಂದು ಸಮಯ ಇದೆಯಲ್ಲ, ಅದು ವಿಸ್ತಾರ ಆಗ್ತಾ ಬರುತ್ತೆ. ಮತ್ತು ಅವರನ್ನು ನೋಡ್ಕೊಳ್ಳೋರು ಯಾರೂ ಇಲ್ಲದೆ ಇರೋದ್ರಿಂದ ಅವರಿಗೆ ಜೀವನದಲ್ಲಿ ಬದುಕಬೇಕು ಅನ್ನುವ ಒಂದು ಉತ್ಸಾಹನೂ ಸಹ ಕಮ್ಮಿ ಆಗುತ್ತೆ. ಹಾಗಾಗಿ ಒಟ್ಟಾರೆ ಒಂಟಿತನ ಅನ್ನೋದು ಬಹಳಷ್ಟು ಒಂದು ಸ್ಥೂಲ ರೂಪದಲ್ಲಿ ನೋಡೋದಾದರೆ ನಾನಾ ರೀತಿಯ ಅನಾನುಕೂಲವನ್ನೇ ಉಂಟು ಮಾಡುತ್ತೆ. ಆದರೆ ನಮ್ಮ ಒಂದು ಮಾಲಿಕ್ಯುಲರ್ ಲೆವೆಲಲ್ಲಿ ಅಥವಾ ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಒಂಟಿತನದಿಂದ ಆಗುವ ದುಷ್ಪರಿಣಾಮಗಳು ಅಂದರೆ ಯಾವ ರೀತಿ ದೇಹದ ಒಳಗಡೆ ಯಾವ್ಯಾವ ಪಾತ್ವೆಗಳನ್ನು, ಯಾವ ಜೀನ್ಸ್ನ ಆ್ಯಕ್ಟಿವೇಟ್ ಮಾಡುತ್ತೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಮ್ಮದು ಹೆಚ್ ಪಿ ಎ ಆಕ್ಸಿಸ್ ಅಂತ ಒಂದಿದೆ. ಅಂದರೆ ಹೊರಗಡೆ ಯಾವುದಾದರೂ ಒಂದು ಪ್ರಚೋದಕಾರಿ ಅಂಶವನ್ನು ನಾವು ದೇಹ ನೋಡಿದಾಗ ನಮ್ಮ ಹೈಪೋಥಾಲಮಸ್ ಎನ್ನುವ ಒಂದು ಎಂಡೋಕ್ರೈನ್ ಆರ್ಗನ್, ಒಂದು ಗ್ರಂಥಿ ಮೆದುಳಿನಲ್ಲಿದೆ, ಅದು ಅದನ್ನು ಸೆನ್ಸ್ ಮಾಡುತ್ತೆ. ಮಾಡಿದ ತಕ್ಷಣ ಅದು ಪಿಟ್ಯೂಟರಿ ಗ್ಲ್ಯಾಂಡ್ ಅಥವಾ ಪಿಟ್ಯೂಟರಿ ಗ್ರಂಥಿಯನ್ನು ಆಕ್ಟಿವೇಟ್ ಮಾಡುತ್ತೆ. ಪಿಟ್ಯೂಟರಿಯಿಂದ ಅಡ್ರಿನೋಕಾರ್ಟಿಕೋಟ್ರೋಪಿಕ್ ಹಾರ್ಮೋನ್ ಎನ್ನುವ ಒಂದು ಹಾರ್ಮೋನು ಬಿಡುಗಡೆಯಾಗಿ ಅದು ಅಡ್ರಿನಲ್ ಗ್ಲ್ಯಾಂಡ್ ಅಂತ ಇದೆ, ಅದು ನಮ್ಮ ಕಿಡ್ನಿಗಳ ಮೇಲಿರುವಂಥ ಒಂದು ಟೋಪಿಯಾಕಾರದ ಗ್ರಂಥಿ, ಅದರ ಮೇಲೆ ಆಕ್ಟಿವೇಟ್ ಮಾಡಿ ಅದು ಕಾರ್ಟಿಸಾಲ್ ಅನ್ನುವ ಒಂದು ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ. ಅಂದರೆ ಇದು ಸ್ಟ್ರೆಸ್ ಹಾರ್ಮೋನ್ ಅಂತ ನಾವು ಕರಿಬೋದು. ಕಾರ್ಟಿಸಾಲ್ ಬಿಡುಗಡೆಯಾದಾಗ ದೇಹದಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ನಾವು ನೋಡ್ತೀವಿ. ಹಾಗಾಗಿ ಒಂಟಿತನದಲ್ಲಿ ಬದುಕುವ ವ್ಯಕ್ತಿಗೆ ಹೆಚ್ ಪಿ ಎ ಆಕ್ಸಿಸ್ ಯಾವಾಗಲೂ ಆಕ್ಟಿವೇಟ್ ಆಗಿರುತ್ತೆ. ಸದಾಕಾಲ ಅವನ ಹೈಪೋಥಾಲಮಸ್ ಹಾರ್ಮೋನುಗಳನ್ನು ಬಿಡುಗಡೆ ಮಾಡಿ ಪಿಟ್ಯೂಟರಿಯನ್ನು ಆಕ್ಟಿವೇಟ್ ಮಾಡಿ ಅದರಿಂದ A C T H hormone ಬಿಡುಗಡೆಯಾಗೋದ್ರಿಂದ ಅವನ ರಕ್ತದಲ್ಲಿ ಕಾರ್ಟಿಸಾಲ್ ಪ್ರಮಾಣ ಜಾಸ್ತಿ ಆಗುತ್ತೆ. ಇದರಿಂದ ಅವನು ಯಾವಾಗಲೂ ಒಂದು ಅಲರ್ಟ್ನೆಸ್ಸಲ್ಲಿ ಇರ್ತಾನೆ. ಅಂದರೆ ಅದು ಫ್ಲೈಟ್ ಆ್ಯಂಡ್ ಫೈಟ್ ಹಾರ್ಮೋನ್ ಅಂತ ನಾವು ಹೇಳ್ತೀವಿ ಕಾರ್ಟಿಸಾಲು ಅಥವಾ ಸ್ಟ್ರೆಸ್ ಹಾರ್ಮೋನ್. ಹಾಗಾಗಿ ಯಾವ ವ್ಯಕ್ತಿಗೆ ಈ ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಬಿಡುಗಡೆಯಾಗುತ್ತೋ ಅವನ ರಕ್ತದೊತ್ತಡ ಜಾಸ್ತಿ ಆಗುತ್ತೆ, ರಕ್ತದಲ್ಲಿ ಸಕ್ಕರೆಯ ಅಂಶ ಜಾಸ್ತಿ ಆಗುತ್ತೆ, ಹೃದಯ ಬಡಿತ ಜಾಸ್ತಿ ಆಗ್ತಾ ಇರುತ್ತೆ. ಇದರ ಜೊತೆ ಜೊತೆಯಲ್ಲಿ ಅವನ ಮಸಲ್ ಟೆನ್ಷನ್ ಇವೆಲ್ಲ ಸಹ ಜಾಸ್ತಿ ಆಗೋದ್ರಿಂದ ಅವನಿಗೆ ಡಯಾಬಿಟಿಕ್ ಅಥವಾ ಒಬಿಸಿಟಿ ಅಥವಾ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ನಾವೇನು ಹೇಳ್ತೀವಿ ಅದು ಬರುವ ಸಾಧ್ಯತೆ ಇದೆ. ಎರಡನೆಯ ಮಾಲಿಕ್ಯುಲರ್ ಮೆಕ್ಯಾನಿಸಮ್ ಒಂಟಿತನದಲ್ಲಿರುವ ವ್ಯಕ್ತಿಯಲ್ಲಿ ನಾವು ನೋಡೋದು ಯಾವುದು ಅಂತಂದರೆ ಇನ್ಫ್ಲಮೇಟರಿ ಪಾತ್ವೇಸ್ ಅಂತ ಹೇಳ್ಬಹುದು. ಇನ್ಫ್ಲಮೇಷನ್ ಅನ್ನೋದು ಏನೇ ಒಂದು ನಮಗೆ ಇನ್ಫೆಕ್ಷನ್ ಆದಾಗ ಅಥವಾ ದೇಹದಲ್ಲಿ ತೊಂದರೆಯಾದಾಗ ಆಕ್ಟಿವೇಟ್ ಆಗುವಂತಹ ಒಂದು ಪಾತ್ವೆಗಳು. ಆದರೆ ಒಂಟಿತನದಲ್ಲಿ ಬದುಕುವ ವ್ಯಕ್ತಿಯಲ್ಲಿ ಇನ್ಫ್ಲಮೇಟರಿ ಪಾತ್ವೆ ಯಾವಾಗಲೂ ಜಾಗೃತ ಆಗಿರುತ್ತೆ, ಯಾವಾಗಲೂ ಅಪ್ಪರ್ ಹ್ಯಾಂಡಲ್ಲಿರುತ್ತೆ. ಹಾಗಾಗಿ ಅಂತಹ ವ್ಯಕ್ತಿಗಳ ಒಂದು ಮ್ಯಾಕ್ರೋಫೇಜ್ ಆಗ್ಬೋದು, ಟಿ ಸೆಲ್ಸ್ ಆಗ್ಬೋದು, ಲಿಂಫೋಸೈಟ್ಸ್ ಆಗ್ಬೋದು, ಬೇರೆ ಬೇರೆ ಥರದ್ದು ನ್ಯೂಟ್ರೋಫಿಲ್ಸ್ಗಳು, ಅಂದರೆ ಇದು ರೋಗ ಪ್ರತಿರೋಧ ಶಕ್ತಿಗೆ ಸಂಬಂಧಿಸಿದಂತಹ ಜೀವಕೋಶಗಳು ಏನಿದೆ ಅವುಗಳ ಒಂದು ಕಾರ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ಅವುಗಳ ಸಂಖ್ಯೆಯಲ್ಲೂ ಸಹ ವ್ಯತ್ಯಾಸ ಆಗುವುದನ್ನು ನಾವು ನೋಡಬಹುದು. ಬಹಳ ಪ್ರಮುಖವಾದ ಮತ್ತೊಂದು ಅಂಶ ಏನಂತಂದರೆ, ನಮ್ಮ ದೇಹದಲ್ಲಿ ಇನ್ನೊಂದು ಒಂದು ನರ್ವಸ್ ಸಿಸ್ಟಮ್ ಇದೆ, ಅದು ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಥ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ. ಈ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ನಮ್ಮನ್ನು ಕೂಲಾಗಿಡುತ್ತೆ, ಆದರೆ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ನಮ್ಮನ್ನು ಸ್ವಲ್ಪ ಆಕ್ಟಿವೇಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಒಂಟಿತನದಲ್ಲಿ ಬದುಕುವ ವ್ಯಕ್ತಿಗಳಲ್ಲಿ ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಯಾವಾಗಲೂ ಜಾಸ್ತಿಯಾಗಿ ಆಕ್ಟಿವೇಟ್ ಆಗೋದ್ರಿಂದ ಕಾರ್ಟಿಸಾಲ್ ಪ್ರಮಾಣ ದೇಹದಲ್ಲಿ ಹೆಚ್ಚಾಗಿರುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಯಲ್ಲಿ ಈ ಒಂದು ಒಂಟಿತನದಲ್ಲಿ ಬದುಕುವ ವ್ಯಕ್ತಿಗಳಲ್ಲಿ ಅವರ ಅಮೆಗ್ಡೆಲ್ಲಾ ಅಂದರೆ ನಮ್ಮ ಲಿಂಬಿಕ್ ಸಿಸ್ಟಮ್ ಅಂತ ನಾವೇನು ಹೇಳ್ತೀವಿ, ಎಲ್ಲ ಥರದ ಒಂದು ಭಾವನೆಗಳ ಕೇಂದ್ರವಾದ ಲಿಂಬಿಕ್ ಲೂಪ್ ಅಥವಾ ಲಿಂಬಿಕ್ ಸಿಸ್ಟಮ್ ಅದು ಯಾವಾಗಲೂ ಜಾಗೃತ ಆಗಿರುತ್ತೆ. ಅಮೆಕ್ಟೆಲ್ಲಾ ಅನ್ನುವುದು ಒಂದು ಬಾದಾಮಿ ಆಕಾರದ ಒಂದು ಒಂದು ಅದು ಸ್ಥಳ. ಅಲ್ಲಿ ಈ ಎಲ್ಲ ಒಂದು ಕೋಪ ಆಗ್ಬೋದು, ಖಿನ್ನತೆ ಆಗ್ಬೋದು, ಆತಂಕ ಆಗ್ಬೋದು, ಇಂಥದ್ದು ಸೆಂಟ್ರ್ ಅಂತ ನಾವು ಅದನ್ನು ಹೇಳ್ಬಹುದು. ಅದು ಯಾವಾಗಲೂ ಆ್ಯಕ್ಟಿವೇಟ್ ಆಗಿರೋದ್ರಿಂದ ನಮ್ಮ ಮಾನವನ ಮೆದುಳು ಅಂದರೆ ಮಿಮಿಲಿಯನ್ ಬ್ರೈನ್ ಅಂತ ಏನು ಕರಿತೀವಿ, ಪ್ರೀ ಫ್ರಾಂಟಲ್ ಕಾರ್ಟೆಕ್ಸು, ಅದು ಯಾವಾಗಲೂ ಒಂಥರ ಸ್ಥಗಿತವಾಗಿರುತ್ತೆ, ಅದು ಆ್ಯಕ್ಟಿವೇಟ್ ಆಗಿರೋದಿಲ್ಲ. ಹಾಗಾಗಿ ನಾವು ಯಾವಾಗಲೂ ಭಾವನೆಗಳಿಗೆ ಒಳಗಾಗಿ ಸರಿಯಾದ ಒಂದು ಡಿಸಿಷನ್ ಮಾಡೋಕ್ಕೆ ಆಗದೆ, ಸರಿಯಾಗಿ ಕೆಲಸವನ್ನು ಮಾಡೋಕ್ಕೆ ಆಗದೆ ನಾವು ನಾನಾ ರೀತಿಯ ಸಮಸ್ಯೆಗಳಿಗೆ ತುತ್ತಾಗುವ ಎಲ್ಲ ಸಾಧ್ಯತೆಗಳು ಇದೆ. ಇದರ ಜೊತೆಯಲ್ಲಿ ಒಂಟಿತನದಲ್ಲಿ ಬದುಕುವ ವ್ಯಕ್ತಿಗಳಲ್ಲಿ ಅವರ ಸೆರೆಟೋನಿನ್ ಲೆವೆಲ್, ಕೆಲವೊಂದು ಹಾರ್ಮೋನ್ಸ್ಗಳು, ಅವು ಬಹಳ ಪ್ರಮುಖವಾದ ಹಾರ್ಮೋನು, ನಮ್ಮ ದೇಹಕ್ಕೆ ನಮ್ಮ ಆರೋಗ್ಯವನ್ನು ಕಾಪಾಡಲು ಬೇಕಾಗುವಂಥವು. ಈ ಹಾರ್ಮೋನುಗಳ ಒಂದು ಸೆಕ್ರಿಷನ್ ಏನಿರುತ್ತೆ, ಸ್ರವಿಸುವಿಕೆ, ಅದು ಕಡಿಮೆ ಆಗ್ತಾ ಬರುತ್ತೆ. ಉದಾಹರಣೆಗೆ ಒಳ್ಳೆಯ ಹಾರ್ಮೋನುಗಳಾದ ಸೆರೋಟೋನಿನ್ ಆಗ್ಬೋದು, ಡೊಪಮೈನ್ ಆಗ್ಬೋದು, ಆಕ್ಸಿಟಾಸಿನ್, ಇಂಥದ್ದೆಲ್ಲದು, ಎಂಡಾರ್ಫಿನ್, ಇವೆಲ್ಲ ಕಡಿಮೆ ಆಗುತ್ತೆ. ಇದರ ಬದಲು ಈ ಹೆಚ್ಚಾದಂತಹ ಕಾರ್ಟಿಸಾಲ್ ಆಗ್ಬೋದು, ಅಡ್ರಿನಾಲಿನ್, ನಾರ್ ಎಡ್ರಿನಾಲಿನ್, ಎಪಿನೆಫ್ರಿನ್, ಅದನ್ನು ಎಪಿನೆಫ್ರಿನ್ ನಾನ್ ಎಪಿನೆಫ್ರಿನ್ ಅಂತಲೂ ಕರಿತೀವಿ, ಇವುಗಳ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಇದು ಒಂಥರ ಒತ್ತಡವನ್ನು ಜಾಸ್ತಿ ಉಂಟು ಮಾಡೋಂತಹ ಹಾರ್ಮೋನುಗಳು. ಈ ಒತ್ತಡ ಏನಕ್ಕೆ ಅಂತಂದರೆ ನಮ್ಮ ದೇಹ ಯಾವುದಾದರೂ ಒಂದು ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧತೆ ಮಾಡೋಕ್ಕೆ ಸಾಧ್ಯವಾಗುವಂತಹ ಹಾರ್ಮೋನುಗಳು. ಹಾಗಾಗಿ ಈ ಹಾರ್ಮೋನುಗಳ ವ್ಯತ್ಯಾಸವನ್ನು ಸಹ ನಾವು ಹೆಚ್ಚಾಗಿ ನೋಡಬಹುದು. ಇದರ ಜೊತೆ ಜೊತೆಯಲ್ಲಿ ಈ ಒಂಟಿತನದಿಂದ ಬದುಕುವ ವ್ಯಕ್ತಿಗಳಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ದೇಹದಲ್ಲಿ ಜಾಸ್ತಿ ಕಂಡುಬರುತ್ತೆ. ಅಂದರೆ ಅವರು ಈ ಒತ್ತಡದ ಜೊತೆಗೆ ದೇಹದ ಒಳಗಡೆ ಒಂದು ಒತ್ತಡ ಇರುತ್ತೆ, ಅದನ್ನು ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತೀವಿ. ಕಾರಣ ಏನಂತಂದರೆ ಕೆಲವೊಂದು ಆಕ್ಸಿಜನ್ ಮಾಲಿಕ್ಯೂಲು, ನೈಟ್ರೋಜನ್ ಮಾಲಿಕ್ಯೂಲ್ಸ್ಗಳು ಹೆಚ್ಚಾಗಿ ಬಿಡುಗಡೆಯಾಗುತ್ತೆ. ಅದನ್ನು ಶಮನ, ಇದೊಂಥರ ಟಾಕ್ಸಿನ್ ಥರ ಅಂತಲೇ ನಾವು ಹೇಳ್ಬೋದು. ಅದನ್ನು reactive oxygen species, reactive nitrogen species ಅಂತ ಕರಿತೀವಿ. ಈ ಟಾಕ್ಸಿನ್ ಅಥವಾ ವಿಷವನ್ನು ನಿರ್ವಿಷಯುಕ್ತ ಮಾಡುವಂತಹ ಕಿಣ್ವಗಳು ನಮ್ಮ ದೇಹದಲ್ಲಿ ಇದೆ. ಆದರೆ ಒಂಟಿಯಾಗಿ ಬದುಕುವ ವ್ಯಕ್ತಿಯಲ್ಲಿ ಈ ಕಿಣ್ವಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಅವುಗಳು ಸ್ರವಿಸುವಂತಹ ಏನು ಒಂದು ನಿರ್ವಿಷಯುಕ್ತ ಮಾಡುವಂತಹ ಒಂದು ಏನು ಒಂದು ಪ್ರೋಟೀನ್ಗಳಿರ್ಬೋದು, ಅದು ಸರಿಯಾಗಿ ಬಿಡುಗಡೆ ಆಗೋದಿಲ್ಲ. ಹಾಗಾಗಿ ಅಂತಹ ವ್ಯಕ್ತಿಗಳಲ್ಲಿ ಆಕ್ಸಿಡೇಟಿವ್ ಒತ್ತಡ ಜಾಸ್ತಿ ಇರೋದ್ರಿಂದ ಅವರು ನಾನಾ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳಿಗೆ ತುತ್ತಾಗುವ ಎಲ್ಲ ಸಾಧ್ಯತೆಗಳು ಇದೆ. ಹಾಗಾಗಿ ಒಂಟಿತನ ಅನ್ನುವುದು ಬರೀ ಸಾಮಾಜಿಕ ಅನಾರೋಗ್ಯ ಮಾತ್ರ ಅಲ್ಲ, ಅದರಿಂದ ದೈಹಿಕ ಮತ್ತು ಮಾನಸಿಕ ಅನಾರೋಗ್ಯವೂ ಸಹ ಹೆಚ್ಚಾಗುತ್ತೆ.
ಹಾಗೆ ಒಂಟಿಯಾಗಿ ಬದುಕುವ ವ್ಯಕ್ತಿಯಲ್ಲಿ ಒಂಥರ ಅಸ್ಥಿರತೆ ಇರುತ್ತೆ, ಇನ್ಸೆಕ್ಯೂರ್ ಫೀಲಿಂಗ್ ಇರುತ್ತೆ. ಇದರಿಂದಾಗಿ ಅವರಲ್ಲಿ ಒಂದು ಎಪಿಜೆನೆಟಿಕ್ ಬದಲಾವಣೆಗಳನ್ನು ಸಹ ನಾವು ನೋಡ್ಬೋದು. ಅಂದರೆ ಡಿ ಎನ್ ಎ ಏನು ಬದಲಾವಣೆ ಆಗಿರೋದಿಲ್ಲ, ಆದರೆ ಡಿ ಎನ್ ಎಗೆ ಜೋಡಣೆಯಾಗಿರುವಂತಹ ಕೆಲವೊಂದು ಪ್ರೋಟೀನ್ಗಳಲ್ಲಿ, ಅದನ್ನು ಹಿಸ್ಟೋನ್ಸ್ ಅಂತ ಕರಿತೀವಿ, ಅವುಗಳಲ್ಲಿ ಬದಲಾವಣೆ ಆಗಿರೋದ್ರಿಂದ ಬಹಳಷ್ಟು ಜೀನ್ಸ್ಗಳು, ಅಂದರೆ ನಮಗೆ ಆರೋಗ್ಯಕ್ಕೆ ಪೂರಕವಾದ ಜೀನ್ಸ್ಗಳೇನಿರುತ್ತೆ ಆ ಜೀನ್ಸ್ಗಳು ಸರಿಯಾಗಿ ಅದು ಆಕ್ಟಿವೇಟ್ ಆಗಲ್ಲ, ಕೆಲಸ ಮಾಡೋದಿಲ್ಲ, ನಿಷ್ಕ್ರಿಯ ಆಗೋಗಿರುತ್ತೆ. ಹಾಗಾಗಿ ಮುಂದಿನ ದಿನದಲ್ಲಿ ಅವರಲ್ಲಿ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್, ಅಂದರೆ ಒಂಟಿಯಾಗಿ ಯಾವ ವ್ಯಕ್ತಿ ಇರ್ತಾನೆ ಅವನು ಅತ್ಯಂತ ಸುಲಭದಲ್ಲಿ ಮರೆಗುಳಿತನಕ್ಕೆ ತುತ್ತಾಗಬಹುದು. ಅಲ್ಝೈಮರ್ ಅಥವಾ ಪಾರ್ಕಿನ್ಸನ್ಸ್, ಹಂಟಿಂಗ್ಸ್ಟನ್ ಡಿಸೀಸ್ ಇವೆಲ್ಲ ನಮ್ಮ ನರಕೋಶಗಳು ನಶಿಸುವ ನಶಿಸುವಂತೆ ಮಾಡುವ ಕಾಯಿಲೆಗಳು. ಹಾಗಾಗಿ ಅಂತಹ ವ್ಯಕ್ತಿಗಳು ಈ ನರಕೋಶದ ನಶಿಸುವಿಕೆಯ ಕಾಯಿಲೆಗಳಿಗೆ ತುತ್ತಾಗುವ ಎಲ್ಲ ಸಾಧ್ಯತೆಗಳನ್ನು ವಿಜ್ಞಾನಿಗಳು ಬಹಳಷ್ಟು ಸಂಶೋಧನೆಗಳಿಂದ ದೃಢಪಡಿಸಿರೋದ್ರಿಂದ ಒಂಟಿತನ ಅನ್ನುವುದು ಸಲ್ಲದು, ಇದು ನಮ್ಮ ಆರೋಗ್ಯಕ್ಕೆ ಮಾರಕ. ಹಾಗಾಗಿ ನಮ್ಮ ಥರನೇ ಎಲ್ಲರನ್ನೂ ನಾವು ಜಗತ್ತಿನಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಗುಣ, ಸ್ವಭಾವ, ಎಲ್ಲ ನಡವಳಿಕೆ ಎಲ್ಲದರಲ್ಲೂ ವ್ಯತ್ಯಾಸ ಇರುತ್ತೆ. ಹಾಗನ್ಕಂಡು ನಾವು ನಾನು ಒಂಟಿಯಾಗಿರ್ತೀನಿ, ನಾನು ಅವ್ರ ಜೊತೆ ಇರೋದಿಲ್ಲ ಅಂತ ನಾವು ಏನಾದರೂ ಆ ಥರದ ಮನಸ್ಥಿತಿಗೆ ತಲುಪಿದ್ರೆ ಇದರಿಂದಾಗಿ ಮುಂದಿನ ದಿನದಲ್ಲಿ ನಮಗೆ ನಾನಾ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳಿಗೆ ನಾವು ತುತ್ತಾಗಬಹುದು. ಹಾಗಾಗಿ ಜಗತ್ತು ಒಂದು ವೈವಿಧ್ಯಮಯವಾಗಿರೋದು, ನಮ್ಮ ದೇಹದಲ್ಲಿರುವ ಐದು ಬೆರಳುಗಳೇ ಸಮನಾಗಿಲ್ಲ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಳ್ಳೆಯದು ಇರುತ್ತೆ, ಕೆಟ್ಟದು ಇರುತ್ತೆ. ಹಾಗಾಗಿ ಏನು ಒಳ್ಳೆಯದಿರುತ್ತೆ, ಆ ಪಾಸಿಟಿವ್ ಏನಿದೆ ಅವನಲ್ಲಿ, ಆ ಒಂದು ಗುಣಗಳನ್ನು ನಾವು ನೋಡೋಣ. ಹಾಗಾಗಿ ಮನುಷ್ಯ ಸಮಾಜ ಜೀವಿ, ಸಂಘಜೀವಿ. ಅವನು ಸಮಾಜದಲ್ಲಿ ಇದ್ದಾಗ ಮಾತ್ರ, ಸಕ್ರಿಯವಾಗಿ ಆತ ಪಾಲ್ಗೊಂಡಾಗ ಮಾತ್ರ ಆತ ತನ್ನ ಎಲ್ಲ ಭಾವನೆಗಳನ್ನು ಹಂಚಿಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇದರಿಂದಾಗಿ ಅವನ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ, ಸಾಮಾಜಿಕ ಆರೋಗ್ಯ ಚೆನ್ನಾಗಿರುತ್ತೆ. ಇದೆರಡೂ ಚೆನ್ನಾಗಿದ್ದಾಗ ಅವನ ದೈಹಿಕ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಪರಿಪೂರ್ಣ ಆರೋಗ್ಯವನ್ನು ನಾವು ಪಡಿಬೇಕು ಅಂತಂದರೆ ಅಲ್ಲಿ ಮನುಷ್ಯ ಸಮಾಜಮುಖಿಯಾಗಿರಬೇಕು, ಅವನು ಒಬ್ಬಂಟಿಯಾಗಿರಬಾರದು. ಇತ್ತೀಚಿನ ದಿನದಲ್ಲಿ ಒಂಟಿಯಾಗಿ ಬದುಕುವುದೇ ಒಂದು ಅದು ಟ್ರೆಂಡ್ ಅನ್ಬೋದು, ನಾವು ಸಿಂಗಲ್ ಪೇರೆಂಟ್ ಅನ್ಬೋದು, ಅಥವಾ ಅವರು ತಮ್ಮ ಏನೋ ಒಂದು ಕೆರಿಯರ್ಗೋಸ್ಕರನೋ ಈ ಕಮಿಟ್ಮೆಂಟ್ ಬೇಡ ಅನ್ನೋ ಒಂದು ದೃಷ್ಟಿಯಿಂದ ಒಂಟಿಯಾಗಿ ಬದುಕಕ್ಕೆ ಬಹಳಷ್ಟು ಜನ ಇಷ್ಟಪಡ್ತಾರೆ. ಪಾಶ್ಚಿಮಾತ್ಯರಲ್ಲಿ ಈ ಒಂಟಿತನದಿಂದಾಗಿ ಅವರು ನಾನಾ ರೀತಿಯ ಸಮಸ್ಯೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಅದು ಹಾಗೇ ನಾವು ಭಾರತೀಯರು ಅದೇ ಒಂದು ಏನು ಅವರ ಪ್ರಾಕ್ಟೀಸ್ ಇದೆ ಅದನ್ನೇ ನಾವು ಅನುಸರಿಸೋಕ್ಕೆ ಹೆಚ್ಚು ಜನ ಅದನ್ನು ಇಷ್ಟಪಡ್ತಾ ಇರೋದ್ರಿಂದ ಮುಂದಿನ ದಿನದಲ್ಲಿ ಈ ಒಂಟಿತನದಿಂದಾಗಿ ನಾನಾ ರೀತಿಯ ತೊಂದರೆಗಳಾಗ್ಬೋದು. ಹಾಗಾಗಿ ಅದರ ವೈಜ್ಞಾನಿಕ ಒಂದು ಅವಲೋಕನ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಒಂಟಿತನ ಎಷ್ಟು ಮಾರಕ. ಹದಿನೈದು ಸಿಗರೇಟನ್ನು ಸೇದಿದಂಗೆ ಪ್ರತಿದಿನ ಈ ಒಂಟಿಯಾಗಿರುವವರ ದೇಹದ ಒಳಗಡೆ ನಾನಾ ರೀತಿಯ ಬದಲಾವಣೆಗಳಾಗಿ ಅವರನ್ನು ಅನಾರೋಗ್ಯವಂತರನ್ನಾಗಿ ಮಾಡುತ್ತೆ. ಹಾಗಾಗಿ ಒಂಟಿತನ ಸಲ್ಲದು, ಸಮಾಜಮುಖಿಯಾಗಿ ಸಮಾಜದಲ್ಲಿ ಎಲ್ಲ ಒಟ್ಟಾಗಿ ಬದುಕೋಣ. ನಮಸ್ಕಾರ.